ನಿಮ್ಮ ಮನೆಯಲ್ಲಿ 60 ವರ್ಷ ಮೇಲ್ಪಟ್ಟಂತ ಅಜ್ಜ ಅಜ್ಜಿ, ತಂದೆ ತಾಯಿ ಇದ್ದಾರಾ? ಹಾಗಾದ್ರೆ ಅವ್ರಿಗೆ ಸರ್ಕಾರದಿಂದ ಕೆಲವು ಉಚಿತ ಸೌಲಭ್ಯಗಳು ದೊರೆಯುತ್ತಾ ಇದೆ. ಅದರ ಬಗ್ಗೆ ನಿಮ್ಗೇನಾದ್ರೂ ಗೊತ್ತಾ? ಇವತ್ತು ನಾನು ಹೇಳಲು ಹೊರಟಿರೋ ಈ ಸೌಲಭ್ಯಗಳಲ್ಲಿ ಒಂದಾದ ಐದನೇ ಸೌಲಭ್ಯ ಬಹಳ ಮುಖ್ಯವಾದ ಸೌಲಭ್ಯ. ಪ್ರತಿಯೊಬ್ಬ ಹಿರಿಯ ನಾಗರಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಬಹುತೇಕ ಜನರಿಗೆ ಈ ಮಾಹಿತಿ ಗೊತ್ತಿಲ್ಲ. ಇಂದಿನ ವಿಡಿಯೋದಲ್ಲಿ ನಾನು ಸಂಪೂರ್ಣ ವಿವರ ಹೇಳ್ತೀನಿ, ಕೊನೆಯವರೆಗೂ ಮಿಸ್ ಮಾಡದೆ ಈ ವಿಡಿಯೋನ ನೋಡಿ. ಸ್ನೇಹಿತರೆ ನಮಸ್ಕಾರ, ನಾನು ರಮೇಶ್ ಬಾಬು, Jeevana Chakra YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸರ್ಕಾರದಿಂದ ಉಚಿತ ಸೌಲಭ್ಯಗಳು ದೊರೆತಿದ್ದು ಬಹಳಷ್ಟು ಜನರಿಗೆ ಇದರ ಮಾಹಿತಿ ಇರೋಲ್ಲ, ಅಂತವರಿಗಾಗಿ ಈ ವಿಡಿಯೋ. ಇನ್ಯಾಕ್ ತಡ, ಬನ್ನಿ ಈ ಸೌಲಭ್ಯಗಳು ಏನೇನು ಅಂತ ತಿಳ್ಕೊಳ್ಳೋಣ. ಸೌಲಭ್ಯ 1, ವೃದ್ಧಾಪ್ಯ ಪಿಂಚಣಿ, ಓಲ್ಡ್ ಏಜ್ ಪೆನ್ಷನ್. 60 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬರಿಗೂ ಸರ್ಕಾರದಿಂದ ಪ್ರತಿ ತಿಂಗಳು 1,000ದಿಂದ 1,500ದವರೆಗೂ ಪಿಂಚಣಿ ಸಿಗುತ್ತೆ. ಈ ಪಿಂಚಣಿ ಪಡೆಯಲು ಅರ್ಜಿ ಹಾಕಲು ಬೇಕಾದಂತ ಡಾಕ್ಯುಮೆಂಟ್ಗಳು ಆಧಾರ್ ಕಾರ್ಡ್, ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆಯ ಪಾಸ್ಬುಕ್. ಅರ್ಜಿ ಹಾಕುವ ಸ್ಥಳ ಗ್ರಾಮ ಪಂಚಾಯಿತಿ ಕಚೇರಿ ಹಾಗೂ ನಗರ ಪಾಲಿಕೆ. ಇನ್ನು ಸೌಲಭ್ಯ ಎರಡರ ಬಗ್ಗೆ ಮಾತಾಡೋದಾದ್ರೆ ಆರೋಗ್ಯ ಕಾರ್ಡ್, ಆಯುಷ್ಮಾನ್ ಭಾರತ್ ಮತ್ತೆ ಆರೋಗ್ಯ Karnataka ಕಾರ್ಡ್. ಸಾಮಾನ್ಯವಾಗಿ 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಯಾವುದೇ ರೀತಿಯ ಲೈಫ್ ಇನ್ಶೂರೆನ್ಸ್ ಆಗಲಿ, ಹೆಲ್ತ್ ಇನ್ಶೂರೆನ್ಸ್ ಆಗಲಿ ಯಾವ ಸಂಸ್ಥೆನೂ ನೀಡೋದಿಲ್ಲ. ಒಂದ್ ವೇಳೆ ಆಗೇನಾದ್ರೂ ಹೆಲ್ತ್ ಇನ್ಶೂರೆನ್ಸ್ ನೀಡೋದೇ ಆದ್ರೆ ಲಕ್ಷಾಂತರ ರೂಪಾಯಿ ಪ್ರೀಮಿಯಂನ ಕಟ್ಟಬೇಕಾಗುತ್ತೆ. ನಿವೃತ್ತಿ ಆಗಿರೋ ಆ ಹಿರಿಯ ನಾಗರಿಕರು ತಮ್ಮ ಕುಟುಂಬದ ಸದಸ್ಯರಿಗೆಲ್ಲ ತಮ್ಮ ನಿವೃತ್ತಿ ನಂತರದ ಬಂದಂತ ಹಣವನ್ನೆಲ್ಲ ಹಂಚಿ ಬರಿಗೈಯಾಗಿರ್ತಾರೆ. ಅಂತ ಹಿರಿಯ ನಾಗರಿಕರಿಗೆ ಅನುಕೂಲ ಆಗಲಿ ಅಂತಾನೆ ಸರ್ಕಾರ ಸರ್ಕಾರಿ ಆಸ್ಪತ್ರೆಗಳಲ್ಲಿ 5 ಲಕ್ಷದವರೆಗೆ ಉಚಿತ ಚಿಕಿತ್ಸೆ ದೊರೆಯೋ ತರ ಮಾಡಿದೆ. ಈ ಕಾರ್ಡ್ ಪಡೆಯಲು ಬೇಕಾದಂತ ಡಾಕ್ಯುಮೆಂಟ್ಗಳು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್. ಅರ್ಜಿ ಹಾಕಲು ನಿಮ್ಮ ಹತ್ತಿರದ ಆರೋಗ್ಯ ಕೇಂದ್ರ ಅಥವಾ ಸೇವಾ ಸಿಂಧು ಪೋರ್ಟಲ್ಗೆ ಭೇಟಿ ನೀಡಿ. ಇನ್ನು ಸೌಲಭ್ಯ 3 ಬಗ್ಗೆ ಮಾತನಾಡೋದಾದ್ರೆ ಬಸ್ ಮತ್ತು ರೈಲು ಪ್ರಯಾಣ ರಿಯಾಯಿತಿ. 65 ವರ್ಷ ಮೇಲ್ಪಟ್ಟಂತವರಿಗೆ KSRTC bus ಹಾಗೂ ರೈಲಿನಲ್ಲಿ 25% ಇಂದ 50% ವರೆಗೆ ರಿಯಾಯಿತಿ ಸಿಗುತ್ತೆ. ಪ್ರಯಾಣಿಸುವಾಗ ಸೀನಿಯರ್ ಸಿಟಿಸನ್ ID card ಅಥವಾ ID proof ತೋರಿಸಿದ್ರೆ ಸಾಕಾಗುತ್ತೆ. ಇನ್ನು ಸೌಲಭ್ಯ 4, ಉಚಿತ ಔಷಧಿ ಮತ್ತು ಮನೆ ಸಮೀಪದ ಚಿಕಿತ್ಸಾ ಕೇಂದ್ರ. ಸ್ನೇಹಿತರೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಸರ್ಕಾರಿ ಜನೌಷಧಿ ಕೇಂದ್ರಗಳಲ್ಲಿ ಔಷಧಿ ಬಹುತೇಕ ಉಚಿತ ಅಥವಾ ಅತ್ಯಂತ ಕಡಿಮೆ, ಮೆಡಿಕಲ್ ಸ್ಟೋರ್ ಹೊರಗಡೆ ಮೆಡಿಕಲ್ ಸ್ಟೋರ್ಗಳು ಕಂಪೇರ್ ಮಾಡಿದ್ರೆ ಅತ್ಯಂತ ಕಡಿಮೆ ಬೆಲೆಗೆ ಔಷಧಿಗಳು ದೊರೆಯುತ್ತದೆ. ಹಾಗೇನೆ ಇವಾಗ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಕೆಲವು ಕಡೆ PHCಗಳಲ್ಲಿ ಫಿಸಿಯೋಥೆರಪಿ ಸೆಂಟರ್ಗಳು ಪ್ರಾರಂಭ ಆಗಿದೆ. ಅಂತ ಕಡೆ ಹಿರಿಯ ನಾಗರಿಕರು ಭೇಟಿ ಕೊಟ್ಟು ಅವ್ರಿಗೆ ಮೊಣಕಾಲು ನೋವು, ಬೆನ್ನೋವಿಗೆ ಉಚಿತವಾಗಿ ಚಿಕಿತ್ಸೆ ಪಡೆಯಬಹುದಾಗಿದೆ. ಸ್ನೇಹಿತರೆ, ನಾನು ಈಗಾಗಲೇ ಇವತ್ತಿನ ವಿಡಿಯೋ ಪ್ರಾರಂಭದಲ್ಲೇ ತಮ್ಮೆಲ್ಲರಿಗೂ ತಿಳಿಸಿದೆ. ನಾನು ಹೇಳಲು ಹೊರಟಿರುವಂತಹ ಐದನೇ ಸೌಲಭ್ಯ ಬಹಳ ಮುಖ್ಯವಾದಂತಹ ಸೌಲಭ್ಯ. ಪ್ರತಿಯೊಬ್ಬ ಹಿರಿಯ ನಾಗರಿಕರು ಇದರಿಂದ ಬಹಳ ಅನುಕೂಲ ಪಡೆದುಕೊಂತಾರೆ ಅಂತ. ಆದ್ರಿಂದ ದಯವಿಟ್ಟು ಎಲ್ಲರೂ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಈ ನನ್ನ ಮಾತನ್ನ ಕೇಳಿಸ್ಕೊಬೇಕಾಗಿ ಕೇಳ್ಕೊಂತಿದ್ದೀನಿ.
ಈಗ ನಾನು ಹೇಳಲು ಹೊರಟಿರೋ ಐದನೇ ಸೌಲಭ್ಯ ಹಿರಿಯ ನಾಗರಿಕರಿಗೆ ಹಗಲು ಯೋಗಕ್ಷೇಮ ಕೇಂದ್ರಗಳು. ಪ್ರತಿದಿನ ಬೆಳಿಗ್ಗೆ ಕೆಲಸಕ್ಕೆ ಹೋಗಿ ಸಂಜೆ ಮನೆಗೆ ಹಿಂದಿರುಗುತ್ತಿದ್ದಂಥ ವ್ಯಕ್ತಿ ತನ್ನ ನಿವೃತ್ತಿ ನಂತರ ಕುಗ್ಗಬಾರದು ಎಂಬ ಉದ್ದೇಶದಿಂದ ಸರ್ಕಾರ ಹಗಲು ಯೋಗಕ್ಷೇಮ ಕೇಂದ್ರಗಳಲ್ಲಿ ನಿವೃತ್ತಿಯ ನಂತರ ಹಿರಿಯ ನಾಗರಿಕರು ದಿನವಿಡೀ ಸಮಯ ಕಳೆಯಲು ಮತ್ತು ಆರೋಗ್ಯಕರ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಮತ್ತು ಸಮಾಜದಲ್ಲಿ ಬೆರೆತು ಬದುಕಲು ಅವಕಾಶ ಮಾಡಿಕೊಟ್ಟಿದೆ. ಇಲ್ಲಿ ಹಿರಿಯ ನಾಗರಿಕರು ದಿನಪೂರ್ತಿ ನಾವು ತಿಳಿಸುವಂತ ಈ ಸೌಲಭ್ಯಗಳನ್ನ ಉಚಿತವಾಗಿ ಪಡೆದುಕೊಳ್ತಾರೆ. ಒಂದನೇದು ಹಗಲು ಕಾಲದ ಆಶ್ರಯ. ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಅವರು ಸುರಕ್ಷಿತವಾಗಿ ಈ ಪ್ಲೇಸಲ್ಲಿ ಇರ್ಬೋದು. ಹಾಗೆ ಇಲ್ಲಿ ಆರೋಗ್ಯ ಸೇವೆ ಕೂಡ ಲಭ್ಯ ಇದೆ. ಏನು ಅಂದ್ರೆ ನಿಯಮಿತ ಹೆಲ್ತ್ ಚೆಕಪ್ ಹಾಗೂ ಪ್ರಾಥಮಿಕ ಚಿಕಿತ್ಸೆ. ಏನು ಈ ಸಣ್ಣ ಪುಟ್ಟ ಕೆಮ್ಮು, ಜ್ವರ, ನೆಗಡಿ ಅಂತೀವಲ್ಲ, ಇಂಥವಕ್ಕೆಲ್ಲ ಅಲ್ಲಿ ವಾರಕ್ಕೊಂದ್ಸತಿ ಹೆಲ್ತ್ ಚೆಕಪ್ ಡಾಕ್ಟರ್ಗಳು ಬರ್ತಾರೆ. ಹಾಗೆ ಹೆಲ್ತ್ ಬಗ್ಗೆ ಟಿಪ್ಸ್ಗಳು ಕೊಡ್ತಿರ್ತಾರೆ. ಅವರಿಂದ ಅವ್ರಿಗೆಲ್ಲ ಚಿಕಿತ್ಸೆ ಸಿಗುತ್ತೆ. ಇನ್ನು ಯೋಗ ಮತ್ತು ವ್ಯಾಯಾಮ, ಆರೋಗ್ಯ ಕಾಪಾಡಲು ಯೋಗ ಹೇಳ್ಕೊಡ್ತಾರೆ. ಹಾಗೆ ಪ್ರಾಣಾಯಾಮದಂತ ಒಂದು ವಿಶೇಷ ತರಬೇತಿಗಳನ್ನ ಕೂಡ ಕೊಡ್ತಾರೆ. ಇನ್ನು ಪೌಷ್ಟಿಕ ಆಹಾರ, ಬೆಳಗ್ಗೆ ಲಘು ಉಪಹಾರ ಇರುತ್ತೆ. ಮಧ್ಯಾಹ್ನ ಮನೇಲಿ ಮಾಡ್ದಂಗೆ ಅನ್ನ, ತರಕಾರಿ ಹಾಕಿ ಅನ್ನ ಸಾಂಬಾರೆಲ್ಲ ಮಾಡಿರ್ತಾರೆ. ಹಾಗೆ ಸಂಜೆ ತಾವು ಹೊರಡೋಕ್ಕೂ ಒಂದು ಅರ್ಧ ಗಂಟೆ ಮುಂಚೆ ಕಾಫಿ, ಟೀ ಅಥವಾ ಸ್ನಾಕ್ಸ್ ಏನಾರ ಒಂದು ಮಾಡ್ಕೊಡ್ತಾರೆ. ಹಾಗೆ ಮನರಂಜನೆ ಮತ್ತು ಸ್ನೇಹ ಬಳಗ. ಇಲ್ಲಿ ಚೆಸ್ಸು, ಕೇರಮ್ ಅಂತ ಆಟಗಳನ್ನ ಆಡ್ಬೋದು. ಪುಸ್ತಕಗಳು, ಜೋಕ್ ಬುಕ್ಗಳಾಗ್ಲಿ, ಗ್ರಂಥಗಳನ್ನೇ ಆಗ್ಲಿ, ಧಾರ್ಮಿಕ ಚಟುವಟಿಕೆಗಳಾಗ್ಲಿ, ಆ ಥರ ಏನಾದರೂ ಮಾಡುವಂಥ ಒಂದಿರುತ್ತೆ. ಹಾಗೆ ಸಮಾಲೋಚನೆ ಅಂದ್ರೆ ಕೌನ್ಸಿಲಿಂಗ್, ಒಂಟಿತನ ಹಾಗೂ ಮಾನಸಿಕ ಒತ್ತಡ ನಿವಾರಣೆ. ಯಾರೆಲ್ಲ ಇದರ ಪ್ರಯೋಜನ ಪಡೆಯಬಹುದು ಅಂದ್ರೆ 60 ವರ್ಷಕ್ಕಿಂತ ಹೆಚ್ಚು ವಯಸ್ಸಿನ ಹಿರಿಯ ನಾಗರಿಕರು ಒಂಟಿಯಾಗಿ ವಾಸಿಸುತ್ತಿದ್ದು ಅಥವಾ ಕುಟುಂಬದ ಕಾಳಜಿಯಿಂದ ದೂರ ಇರೋಂಥವ್ರಿಗೆ ಇದು ಬಹಳ ಉಪಯೋಗ ಆಗುತ್ತೆ. ಹಾಗೆ ಆರ್ಥಿಕವಾಗಿ ದುರ್ಬಲ ವ್ಯಕ್ತಿಗಳಿಗೂ ಕೂಡ ಬಹಳ ಆದ್ಯತೆ ನೀಡಲಾಗುತ್ತದೆ ಈ ಕೇಂದ್ರಗಳಲ್ಲಿ. ಇನ್ನೊಂದು ವಿಚಾರ ಸ್ನೇಹಿತರೆ, ಸರ್ಕಾರದ ಅನುದಾನ ಪಡೆದು NGOಗಳು ನಿಮಗೆ ಈ ಎಲ್ಲಾ ಸೌಲಭ್ಯಗಳನ್ನ ನೀಡ್ತಿರೋದ್ರಿಂದ ಯಾರು ಕೂಡ ಈ ಎಲ್ಲಾ ಸೌಲಭ್ಯಗಳನ್ನ ಪಡ್ಕೊಳ್ಳಲು ಮುಜುಗರ ಪಡಬೇಡಿ. ಈ ಹಿರಿಯ ನಾಗರಿಕರಿಗಾಗಿ ಹಗಲು ಯೋಗಕ್ಷೇಮ ಕೇಂದ್ರಗಳ ಸೌಲಭ್ಯಗಳನ್ನು ಪಡೆಯಲು ಬರೀ ಗೌರ್ಮೆಂಟ್ ರಿಟೈರ್ಡ್ ಅಫಿಷಿಯಲ್ಸ್ ಆಗ್ಬೇಕು ಅಂತ ಏನಿಲ್ಲ, ಸಾಮಾನ್ಯ ಪ್ರಜೆಗಳು ಆದ್ರೂ ನಡೆಯುತ್ತೆ. 60 ವರ್ಷ ಮೇಲ್ಪಟ್ಟವರಾಗಿರ್ಬೇಕು. ಅವರು ಈ ಕೇಂದ್ರಕ್ಕೆ ಸೇರಿ ಅದರ ಪ್ರಯೋಜನ ಪಡ್ಕೊಬೇಕು ಅಂದ್ರೆ ಅರ್ಜಿ ಸಲ್ಲಿಸಲು ಬೇಕಾದಂತ ದಾಖಲಾತಿಗಳು ಆಧಾರ್ ಕಾರ್ಡ್, ವಯಸ್ಸಿನ ಸಾಕ್ಷ್ಯ, ಜನನ ಪ್ರಮಾಣ ಪತ್ರ ಅಥವಾ ಪಿಂಚಣಿ ಪುಸ್ತಕ, ಹಾಗೆ ಪಾಸ್ಪೋರ್ಟ್ ಸೈಜ್ ಫೋಟೋ, ವಿಳಾಸದ ಸಾಕ್ಷ್ಯ. ಹೆಚ್ಚಿನ ಮಾಹಿತಿ ಪಡೆಯಲು ಹಿರಿಯ ನಾಗರಿಕರ ಸಹಾಯವಾಣಿ 14567, 14567 ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿ ಅಥವಾ ಸಮೀಪದ ಗ್ರಾಮ ಪಂಚಾಯಿತಿ ಅಥವಾ ನಗರ ಪಂಚಾಯಿತಿ ಕಚೇರಿ ಅಥವಾ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳನ್ನ ಸಂಪರ್ಕಿಸಿ.
ಸ್ನೇಹಿತರೆ, ನಿಮ್ಮ ಹತ್ತಿರದ ಹಿರಿಯ ನಾಗರಿಕರನ್ನ ಒಂಟಿತನದಿಂದ ಮುಕ್ತಗೊಳಿಸಿ ಸರ್ಕಾರ ನೀಡುವ ಉಚಿತ ಹಗಲು ಯೋಗಕ್ಷೇಮ ಕೇಂದ್ರದ ಸೌಲಭ್ಯನ ಉಪಯೋಗಿಸಿ. ಆದರೆ ದುಃಖದ ಸಂಗತಿ ಏನಂದ್ರೆ, ಈ ಸೌಲಭ್ಯಗಳು ಬಹಳಷ್ಟು ಜನರಿಗೆ ಗೊತ್ತಿಲ್ಲದೆ ಬಿಟ್ಟು ಹೋಗ್ತಿದೆ. ಸ್ನೇಹಿತರೆ, ಒಟ್ಟಿನಲ್ಲಿ ನಾನು ಈಗ ಹೇಳ್ತಿರೋಂಥ ಮಾಹಿತಿ ನಿಮ್ಮ ತಂದೆ ತಾಯಿ ಅಥವಾ ಅಜ್ಜ ಅಜ್ಜಿಗೆ ತಿಳಿಸಿ. ಅವರ ಜೀವನ ಸುಲಭ ಆಗಲು ಇದು ತುಂಬಾ ಸಹಾಯ ಮಾಡುತ್ತೆ. ಇಂತಹ ಸಮಾಜಮುಖಿ ಮಾಹಿತಿಗಾಗಿ ನಮ್ಮ Jeevana Chakra News ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಹೆಚ್ಚಿನ ಜನರಿಗೆ ಹಂಚಿಕೊಳ್ಳಿ.